ಮುದ್ದು ರಾಮನ ಒಲವು ಎಂಟನೆಯ ಅವತಾರ, ಒಂದನೆಯ ಪ್ರಕರಣದ ಮೂರನೆಯ ಭಾಗ. ಒಲುಮೆ ರಾಗದ ಲಹರಿ, ಎರಡು ನೂರ ಮೂವತ್ತ್ನಾಲ್ಕು ಚೌಪದಿಗಳು. ಅಬ್ಬಾ ಅಬ್ಬ ಅನಿಸ್ತ ನನಗೆ. ಬಹುಶಃ ಈ ಪ್ರಕರಣಗಳ ಆಯ್ಕೆಯಲ್ಲಿ ಇದು ಅತ್ಯಂತ ದೊಡ್ಡದಾದ ಪ್ರಕರಣ. ಎಲ್ಲ ಅವತಾರಗಳನ್ನು ನಾವು ಅವಲೋಕಿಸಿದಾಗ ಅಂತ ನಂದು ಒಂದು ಅಧ್ಯಯನ ನೋಡಬೇಕಿನ್ನು. ಒಲವು, ಒಲುಮೆ, ಪ್ರೀತಿ, ಅನುರಾಗ, ಪ್ರೇಮ, ಆಸಕ್ತಿ, ಅನುಗ್ರಹ, ಅಬ್ಬಬ್ಬಬ್ಬಬ್ಬ, ಎಲ್ಲ ಶಬ್ದಗಳ ಬಳಕೆ ಇಲ್ಲೇ ಎರಡು ನೂರ ಮೂವತ್ತ್ನಾಲ್ಕು ಚೌಪತಿಗಳಲ್ಲಿ ಆಗಿಬಿಟ್ಟಿದೆ. ಅದ್ಭುತವಾದಂಥ ಒಂದು ನಿವೇದನೆ. ಅಷ್ಟೊಂದು ಪ್ರೀತಿಯಿಂದ ಅವರನ್ನು ರಚಿಸಿದ್ದಾರೆ ಅಂದರೆ ನನಗದೇ ಆಶ್ಚರ್ಯ ಅನ್ನಿಸ್ತದೆ. ಅವರು ಒಂದು ನಿನ್ನೆ ನಾನು ಹೇಳಿದೆ, ಆ ಮೂರು ಪ್ರೇಮ ಗೀತೆಗಳ ಸಂಕಲನಗಳನ್ನು ಅವರು ಮಾಡಿದ್ರು ಅಂಥೇಳಿ ಶಿವಪ್ಪನವರು. ನನಗೆ ಬೇಕಂಥೇಳಿ ಒಂದು ಸಣ್ಣ ಪದ್ಯವನ್ನು ಬರೆದಿಟ್ಕೊಂಡಿದ್ದೆ ನಾನು. ಮುರುಳಿ ಮಾಧವ ಮರುಳು ಮಾಡಿದ ಮುಗುದ ರಾಧೆಯ ಮನವನು, ರೂಪರಾಶಿಗ ಬಲೆಯ ಬೀಸಿದ ಯಾರೂ ಇಲ್ಲದ ಸಮಯದಿಯಂತೆ. ಇದು ರಾಧಾ ಮಾಧವದಲ್ಲಿ ಅದ್ಭುತವಾದಂಥ ಒಂದು ಸಣ್ಣ ಪುಟ್ಟ ಪದ್ಯ. ಇಂಥವು ಸಾಕಷ್ಟು ತುಂಬಿದವು ಈ ರೀತಿ ಸರಳವಾದ ಸಂಖ್ಯೆ. ಇವತ್ತು ನಾನು ಮುಂದುವರಿಸ್ತಾ ಇದ್ದೇನೆ ಒಲುಮೆ ರಾಗದ ಲಹರಿಯಲ್ಲಿ ಮುಂದಿನ ಭಾಗ. ಶುದ್ಧವಿದ್ದರೆ ಮನಸ್ಸು ನೇರ ನಿನ್ನಯ ದೃಷ್ಟಿ, ಲೋಕ ಕಾಣುವುದಾಗ ಬಲು ಅಂದ ಚಂದ. ಎತ್ತ ನೀ ನೋಡಿದರೆ ಇದೆ ಅಲ್ಲಿ ಸೌಂದರ್ಯ, ಪ್ರೀತಿಸೋ ನೆರೆಹೊರೆಯ ಮುದ್ದು ರಾಮ. ಒಲವು ಸುಂದರ ಹಾಡು ನೀ ನಕ್ಕು ನಲಿಯುವುದಕ್ಕೆ, ಸಾಕು ನೀ ಸಾವುದಕ್ಕೆ ಭಯದ ನೆರಳೊಂದೇ. ಪ್ರೀತಿ ಭಯಗಳ ಕೀಲಿ ಇದೆ ನಿನ್ನ ಕರದಲ್ಲೇ, ಬಳಸಿದಂತೆಯೇ ಇದೇ ಒಳಿತು ಮುದ್ದು ರಾಮ. ಒಲವ ಪಡೆಯುವುದಕ್ಕಿಂತ ಅದನ್ನು ಕೊಡುವುದು ಮಿಗಿಲು. ಆಹಾ, ಸ್ವಾರ್ಥವೆಂಬುವುದಿಲ್ಲ ಒಲಿದ ಎದೆಯಲ್ಲಿ. ಓಹೋಹೋ, ಉರಿಗೆ ಕರಗಿದರೇನು ಬೆಳಕ ಸೆಲೆ ಕರ್ಪೂರ. ತ್ಯಾಗವೆಂದರೆ ಒಲುಮೆ ಮುದ್ದು ರಾಮ, ತ್ಯಾಗವೆಂದರೆ ಒಲುಮೆ ಮುದ್ದು ರಾಮ.
ಪ್ರೀತಿ ಎನ್ನುವುದೊಂದು ಬಾಳ ಸುಂದರ ಗೀತೆ, ಹಾಡಿನಂತಿದೆ ಸೊಗಸು ರಾಗವಲಿದಂತೆ, ಸಸಿಗೆ ನೀರೆರೆದಂತೆ ಪಲ್ಲವದ ಸೌಂದರ್ಯ. ಆಹಾ, ಗಿಡ ಹೆಂಗೆ ಬೆಳಿತಾವ ನೀರು ಹಾಕಿದಂಗೆ. ಆರ್ದ್ರ ಮನಸ್ಸೇ ಒಲುಮೆ ಮುದ್ದು ರಾಮ. ಒಲಿದ ಮನದೆದುರು ನೀ ಅಂಕಿ ಎಣಿಸಲು ಬೇಡ, ಲೆಕ್ಕಾಚಾರ ಇಲ್ಲಲೇ. ತಕ್ಕಡಿಯ ತೂಗುತ್ತ ಹೊರೆ ನೋಡಬೇಡ, ತಾರೆ ಕಾಂತಿಗೆ ನೀನು ಬೆಲೆಯ ಕಟ್ಟುವೆಯೇನೋ. ಆಕಾಶದಾಗ ನಕ್ಷತ್ರಗಳು ಏನು ಏನು ಎಷ್ಟು ರೊಕ್ಕ ಕೊಡಬೇಕು ಅಂತ ಕೇಳ್ತೀಯ? ಒಲುಮೆ ದೇವನ ಕರುಣೆ ಮುದ್ದು ರಾಮ. ಯಾರು ಕೊಂಡರೋ ಜಗದಿ ಪ್ರೀತಿಯನ್ನು ಧನದಿಂದ, ಮುರುಕುಮನೆ ಬಾಧಕವೇ ಒಲುಮೆ ನೆಮ್ಮದಿಗೆ. ಎಲ್ಲಿ ಆತ್ಮೀಯತೆಯೋ ಇದೆ ಅಲ್ಲಿ ಆನಂದ, ನಗೆಯ ಪಸರಿಸೋ ನಗುತ ಮುದ್ದು ರಾಮ. ಈ ಒಲುಮೆ ನಾಮಪದ ಅದ್ಭುತವಾದ ಇದೊಂದು ಬೆಸ್ಟ್ ಚೌಪದಿ. ಈ ಒಲುಮೆ ನಾಮಪದ, ದೇಶಿ ಪದ ಆದರೂ ಬೇರೆ, ಒಲಿಯುವುದೇ ಕ್ರಿಯಾಪದ. ಮರೆತು ನೀ ನಾಮಪದ ನಲಿಯೋ ಕ್ರಿಯೆಯಲ್ಲಿ, <laughs> ಒಲಿಯದಿರೆ ನಲಿಯದಿರೆ ಒರಟು ಜೀವನ ಯಾತ್ರೆ, ಮರೆನಾಮ ದಾಹವನು ಮುದ್ದುರಾಮ. ಇನ್ನೊಮ್ಮೆ ಓದ್ತೇನೆ. ಈ ಒಲುಮೆ ನಾಮಪದ ಒಲಿಯುವುದೇ ಕ್ರಿಯಾಪದ, ಮರೆತು ನೀ ನಾಮಪದ ನಲಿಯೋ ಕ್ರಿಯೆಯಲ್ಲಿ. ಒಲಿಯದಿರೆ ನಲಿಯದಿರೆ ಒರಟು ಜೀವನ ಯಾತ್ರೆ, ಮರೆನಾಮದಾಹವನು ಮುದ್ದುರಾಮ. ಅವಲಂಬನೆಯ ಭಾವ ದೂರ ನಿಜ ಒಲುಮೆಯಲಿ, ಅದೊಂದು ಪೂರಕವೋ ಅನುಸರಣೆಯಲ್ಲಿ. ಅನುರಾಗದೆದೆಯಲ್ಲಿ ಸ್ವಾತಂತ್ರ್ಯ ಕ್ರಾಂತಿ ಕಾಂತಿ ಇದೆ, ಕೆಳೆತನದ ಸೆಲೆವಲವೋ ಮುದ್ದುರಾಮ. ದೂರವಿದ್ದರೆ ಸಾಹು ಸನಿಹವಿದ್ದರೆ ಒಲವು, ಸರಿ ಸನಿಹ ದೂರ ಅರಿನೀ ಒಲವಿನಲ್ಲಿ. ಹರಿಯುವಿಕೆ ಗುಣದಲ್ಲಿ ಒಲವು ನೆಲೆ ಕಾಣುವುದು, ಒಲವು ಸೆರೆಮನೆಯಲ್ಲ ಮುದ್ದುರಾಮ. ಒಡನಾಟ ಕೊನೆಯಲ್ಲ ಒಲುಮೆ ನಿಜ ನಿಲುಗಡೆಯೋ, ಒಲುಮೆಯಾದರೆ ನಂಟು ಅದುವೆ ಸುಂದರವೋ. ಕದಡಿ ಹೋದರೆ ನಂಟು ಅನುರಾಗದ ಪದಸೆಯೋ, ಒಲವೇ ಜೀವನ ದೃಷ್ಟಿ ಮುದ್ದುರಾಮ. ಯಾರೇನ ಒಯ್ಯುವರೋ ಸರಿವಾಗ ಇಲ್ಲಿಂದ, ಬೆತ್ತಲೆಯ ಆಗಮನ ಅಂತೆ ನಿರ್ಗಮನ. ಆಹಹ, ತೋರಿ ಬಿಡದಿರೋ ನೀನು ಮಾರ್ಧವತೆ ಅನುಕಂಪ. ತೋರೋ ಪ್ರೀತಿ, ಅದು ವಿಷ್ಣು ಒಲವು ಎಲ್ಲವನ್ನು ತೋರೋ. ಬಾಳು ಎಂದರೆ ಪ್ರೀತಿ, ಬಾಳು ಎಂದರೆ ಪ್ರೀತಿ ಮುದ್ದು ರಾಮ. ಯಾರ ಮನದಲ್ಲಿ ಎಂದು ಪ್ರೀತಿ ನೈದಿಲೆ ಅರಳಿ ಮಗಮಗಿಸಿ ಕಂಪೆರದಿ ಚಲುವು ತುಂಬುವುದೋ, ಯಾವ ಕೋಗಿಲೆಯಲ್ಲಿ ಇನಿಗೀತೆ ಹಾಡುವುದೋ, ಮನಸ್ಸು ಒಲವಿನ ಕಣಜ ಮುದ್ದು ರಾಮ. ಏನು ಅಂತಃಶಕ್ತಿ ಈ ಒಲುಮೆ ಗುಣದಲ್ಲಿ, ನೆಟ್ಟಗಾಗಿಸುವುದೋ ವಕ್ರ ಅನಿಸಿಕೆಯ, ನವರಸದ ತುಂಬಿ ಅದೇ ಸ್ಫೂರ್ತಿದಾಯಕವೋ, ಭಾವಪ್ರೇರಕ ಒಲುಮೆ ಮುದ್ದು ರಾಮ. ಸಾವಯವ ನೆಲೆಯಲ್ಲಿ ಕೂಡದಿರೆ ಸವಿಭಾವ, ಉತ್ತು ಬಿತ್ತಿದ ಹೊಲವ ಮಿಡತೆ ಹೊಕ್ಕಂತೆ, ಒರಟಾದ ದನಿಯಲ್ಲಿ ರಸಿಕತೆಯ ರಸವೆಲ್ಲಿ, ಒಲವು ಚಲುವಿನ ಲಹರಿ ಮುದ್ದು ರಾಮ. ಕಲ್ಲನೆಸೆದರೆ ಕೆರೆಗೆ ಅಲೆಯ ಬಳೆ ನೂರಾರು, ಅಂತೆ ಒಡನಾಟದಲ್ಲಿ ಪ್ರೀತಿ ಸಂಚಾರ, ಅಂಕುಶದ ತಿವಿದಿಂದ ಉದಿಸುವುದೇ ವಿಶ್ವಾಸ, ಒಲವು ಸೀಮಾತೀತ ಮುದ್ದು ರಾಮ. ಕರಗದಿದ್ದರೆ ಮನಸ್ಸು ಅದನ್ನು ಮನವೆನ್ನುವರೆ, ಹಾಂ ದುಡಿಮೆಗೊಳಿಸದಿರೆ ಅದು ದೇಹವೆನ್ನುವರೆ. ಕಾಯಕದ ಮನಸ್ಸು ಮನಸ್ಸು ಕಾಯಕದ ತತ್ವವನ್ನು ಹೇಳ್ತಾರೆ ನೋಡಿ. ಹೊರಗದಿರೆ ಚಿಂತನೆಗೆ ಅದಭಾವವೆನ್ನುವರೆ. ಚಿಂತನೆ ಮಾಡಬೇಕು, ಕಾಯಕ ಕಾಯಕ ಮಾಡಬೇಕು, ಮನಸ್ಸಿನೊಳಗೆ ಉತ್ತಮ ಭಾವವನ್ನು ಇಟ್ಕೋಬೇಕು. ಪ್ರೀತಿಯಂತೊಲಿಯದಿರೇ ಮುದ್ದು ರಾಮ. ಪ್ರೀತಿ ಇಲ್ಲದ ನೇಹ ಎಣ್ಣೆ ಇಲ್ಲದ ಹಣತೆ, ದಯೆ ಮರೆತ ಮನುಜ ಮನ ಕಂಪಿರದ ಪುಷ್ಪ, ಮುದವಿರದ ಕರೆಯೋಲೆ ಉಪ್ಪಿರದ ಚಿತ್ರಾನ್ನ. ಉಪ್ಪು ಹಾಕಿಲ್ಲ, ಹೆಂಗೆ ರುಚಿ ಹತ್ತಬೇಕ್ರಿ ಅದು. ಒಲುಮೆಯದೆ ಹೊನ್ನ ಸಿರಿ ಮುದ್ದು ರಾಮ. ಒಂದು ಅದ್ಭುತವಾದ ಶಬ್ದ ನೋಡ್ರಿ. ಇದ್ದೇನೆ ನಿನ್ನೊಡನೆ, ಆಹಾ, ಇದ್ದೇನೆ ನಿನ್ನೊಡನೆ ಎಂದು ಬಿಡು ನೀವೊಮ್ಮೆ, ಓಹೋಹೋ, ಇದ್ದೇನೆ ನಿನ್ನೊಡನೆ ಎಂದು ಬಿಡು ನೀವೊಮ್ಮೆ, ಕೆಂಡದುರಿ ತರುವೆನಗೆ ಸುರಕಲ್ಪವೃಕ್ಷ, ನಿನ್ನೊಲುಮೆ ಪಿಸುಮಾತೆ ಅಪ್ಸರೆಯ ವೀಣೆ ಧ್ವನಿ, ಕರ್ಪೂರ ಕಾಂತಿನೀ ಮುದ್ದು ರಾಮ. ಪ್ರೀತಿಯಿಂದಾವುದನು ನೀ ಬಯಸಿ ಅಪ್ಪುವೆಯೋ, ಓಹೋ, ಸರಿಯುವುದು ಅತಿ ದೂರ ಇಂದಲ್ಲ ನಾಳೆ, ಚಿರವಲ್ಲ ಈ ನೆಲದಿ ಯಾವುದೇ ಸಂಬಂಧ, ಸಿದ್ಧನಿರು ತೊರೆಯಲಿಕೆ ಮುದ್ದು ರಾಮ. ಒಂದು ಅತ್ಯಂತ ಸತ್ಯವಾದ ವಾಸ್ತವಕ್ಕೆ ಹೇಳ್ತಾರೆ. ನಾವು ಪ್ರೀತಿಸಬೇಕು, ಒಲ್ಮೆ ತೋರಿಸ್ಬೇಕು, ಎಲ್ಲ ಖರೆ. ಆದರೆ ಇಲ್ಲಿ ಒಂದು <laughs> ಬೇಡ, ಯಾವುದದು ನಾವೆಲ್ಲರೂ ಒಂದಲ್ಲ ಒಂದು ದಿವಸ ಬೇರೆ ಆಗಲಿಕ್ಕೆ ಬೇಕಾಗುತ್ತೆ ಅನ್ನುವಂಥ ಭಾವ. ಈ ಜೀವಯಾನದಲ್ಲಿ ಸಂಗಾತಿ ಅನುರಾಗ ಅಹಹ ಮರುಗ ಕರುಗಂಪು ಅಚ್ಚೊತ್ತಿದಂತಿರಲಿ, ಮಧುರನಾದದ ಬೆಡಗ ವೀಣೆ ಮಿಡಿದಂತಿರಲಿ, ಒಲವಿನಲಿ ಕಲೆತಿರಲಿ ಮುದ್ದು ರಾಮ, ಒಲವಿನಲಿ ಕಲೆತಿರಲಿ ಮುದ್ದು ರಾಮ. ಈ ಪ್ರಕರಣ ಎಂಟನೇ ಅವತಾರದ ಈ ಪ್ರಕರಣ ಒಲುಮೆ ರಾಗದ ಲಹರಿ ಮುಕ್ತಾಯವಾಗ್ತದೆ. ನಮಸ್ಕಾರ.